ನಮ್ಮ ಪತ್ರಕರ್ತ ಮಿತ್ರರಿಗೆ ಕೂಡ ಆತ್ಮೀಯವಾದ ನಮಸ್ಕಾರವನ್ನು ಸಲ್ಲಿಸ್ತಾ, ಹುಬ್ಬಳ್ಳಿಯಲ್ಲಿ ನಿನ್ನೆಲ್ಲ ಮೊನ್ನೆ ಕಾಲೇಜಿನ ಆ ಒಂದು ಆವರಣದಲ್ಲಿ ನಡೆದಂತ ಒಂದು ಬೀಭತ್ಸವಾದ ಕೃತ್ಯ ಏನಿದೆ, BBV college Hubballi, ಇಲ್ಲಿ ವ್ಯಾಸಂಗ ಮಾಡುತ್ತಿರುವ, MCA ವ್ಯಾಸಂಗ ಮಾಡುತ್ತಿರುವಂತಹ ನಮ್ಮ ಸಹೋದರಿ ನೇಹ, ಆ ಏನು ಹತ್ಯೆ ಆದಂತ ಆ ಒಂದು ಸಹೋದರಿಯ ತಂದೆ ಏನಿದ್ದಾರೆ, ಅವರು ಕಾಂಗ್ರೆಸ್ನ ಅಲ್ಲಿ ಆಯ್ಕೆಯಾದಂತಹ ಕಾರ್ಪೊರೇಟರ್ ನಿರಂಜನ್ ಹಿರೇಮಠ ಅವರ ಪುತ್ರಿ. ಇವಳ ಒಂದು ಬೀಭತ್ಸವಾದ ಹತ್ಯೆಯನ್ನು ಫಯಾಜ್ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ ಮಾಡಿದ್ದಾನೆ. ಇದು ಜಿಹಾದಿ ಕೃತ್ಯವನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾನೆ. ಇದು ಬಹಳ ಒಂದು ಖಂಡನೀಯ. ಇದನ್ನು ಯುವ ಮೋರ್ಚಾ ಸುಳ್ಯ ಮಂಡಲ ಬಹಳ ಉಗ್ರವಾಗಿ ಖಂಡಿಸ್ತದೆ. ಇಂಥ ಕೃತ್ಯಗಳು ನಡೆದಾಗ ನಮ್ಮ ಸಹೋದರಿಯರು ಈ ಕಾಲೇಜ್ ಆವರಣದಲ್ಲಿ, ಕಾಲೇಜಲ್ಲಿ ಇನ್ನು ಮುಂದೆ ಯಾವ ರೀತಿ ವಿದ್ಯಾಭ್ಯಾಸ ಮಾಡಬಹುದು ಅನ್ನತಕ್ಕಂಥ ಒಂದು ಚಿಂತನೆ ನಮಗೆಲ್ಲರೂ ಕೂಡ ಪ್ರಾರಂಭ ಆಗಿದೆ. ನಾವೆಲ್ಲ ಯೋಚನೆಯನ್ನ ಮಾಡಬೇಕು. ಈ ಘನ ಸರ್ಕಾರ ಏನಿದೆ, ಈಗ ರಾಜ್ಯದಲ್ಲಿ ಆಡಳಿತ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನಿದೆ, ಇದು ಯಾವುದೇ ಒಬ್ಬ ವ್ಯಕ್ತಿ ಹೇಳಿ ಕೂಡ ಭಯಭೀತವಾಗಿ ಬದುಕುವಂತ ಒಂದು ವ್ಯವಸ್ಥೆ, ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದೆ. ಇದನ್ನ ಉಗ್ರವಾಗಿ ಯುವ ಮೋರ್ಚಾ ಖಂಡಿಸ್ತದೆ. ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಯುವಕರ ತಂಡ, ಯುವ ಮೋರ್ಚಾದ ತಂಡ ಇದನ್ನು ಉಗ್ರವಾಗಿ ಖಂಡಿಸ್ತಾ ಇದೆ. ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡಿರ್ಬೋದು, ಇವತ್ತು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಈ ಒಂದು ವಿಷಯವನ್ನ ಬಹಳಷ್ಟು ಒಂದು ಸಣ್ಣ ವಿಷಯವನ್ನಾಗಿ ಪರಿಣಮಿಸಿ ಅವರು ಏನೊಂದು ಹೇಳಿಕೆಯನ್ನು ಕೊಡ್ತಾರೆ, ಇದೊಂದು ವೈಯಕ್ತಿಕ ವಿಷಯ ಅನ್ನತಕ್ಕಂಥ ಹೇಳಿಕೆಯನ್ನು ಕೊಡ್ತಾರೆ. ಒಂದು ಸರ್ಕಾರದ ಒಂದು ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿದಂತ ಒಬ್ಬ ವ್ಯಕ್ತಿ ಈ ತರದ ಒಂದು ಹೇಳಿಕೆಯನ್ನು ಕೊಟ್ಟಾಗ ನಮ್ಮ ಸಾಮಾನ್ಯ ಮನುಷ್ಯರು, ಈ ಸರ್ಕಾರದ ಅಡಿಯಲ್ಲಿ ಇರತಕ್ಕಂಥ ಪ್ರಜೆಗಳು, ಒಬ್ಬ ವಿದ್ಯಾರ್ಥಿಗಳು ಯಾವ ರೀತಿ ಬದುಕಬೇಕು, ಇದನ್ನ ಆಲೋಚನೆಯನ್ನ ಮಾಡಬೇಕು. ಸರ್ಕಾರ ಈ ಏನು ಹತ್ಯೆಯನ್ನ ಮಾಡಿದ್ದಾನೆ, ಕೂಡಲೇ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು. ಇದು ಈಗ ಚುನಾವಣಾದ ಒಂದು ವಿಷಯದ ಕಾರಣ ನಾವು ಯಾವುದೇ ಒಂದು ಹೋರಾಟಗಳನ್ನ ಮಾಡಲಿಕ್ಕೆ ವ್ಯವಸ್ಥೆಗಳಿಲ್ಲ. ಇಲ್ಲಾಂದ್ರೆ ನಾವು ಬೀದಿಯಲ್ಲಿ ನಿಂತು ಹೋರಾಟವನ್ನು ಮಾಡಿ ಇದಕ್ಕೆ ಸರಿಯಾದ ಒಂದು ನ್ಯಾಯ ಕೊಡಿಸುವಂತ ವ್ಯವಸ್ಥೆಯನ್ನು ಖಂಡಿತವಾಗಿ ಯುವ ಮೋರ್ಚಾ ಮಾಡ್ತಾ ಇತ್ತು. ಅದೇ ಪರಮೇಶ್ವರ್ ಒಬ್ಬ ಘನ ಸರ್ಕಾರದ ಒಬ್ಬ ಹುದ್ದೆಯಲ್ಲಿ ಇದ್ದುಕೊಂಡು ಒಬ್ಬ ವ್ಯಕ್ತಿ ಹೇಳ್ತಾನೆ, ಅವನು ಆಕಸ್ಮಿಕವಾಗಿ ಅವರ ವೈಯಕ್ತಿಕ ವಿಷಯಕ್ಕಾಗಿ ಆದಂತ ಕೊಲೆ ಅಂತ. ಒಬ್ಬ ಅವರ ಮನೆಯಲ್ಲಿ ಆದಂತ ವ್ಯವಸ್ಥೆಗಳು ಆಗ್ಬೇಕಿತ್ತು, ಆಗ ಅವರಿಗೆ ಅರ್ಥ ಆಗ್ತಿತ್ತು ಇದು ಯಾವ ರೀತಿಯ ಕೊಲೆ ಅಂತ. ಒಬ್ಬ ಕಾಂಗ್ರೆಸ್ನ ಅವರದೇ ಪಕ್ಷದ ಒಬ್ಬ ಚುನಾಯಿತ ಪ್ರತಿನಿಧಿಯ ಮಗಳಿಗೆ ಆದಂತ ಅನ್ಯಾಯವನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಖಂಡಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ನಮ್ಮ ವಾತಾವರಣ, ನಮ್ಮ ಸರ್ಕಾರ ಯಾವ ರೀತಿ ಅಂತ ತಿಳ್ಕೊಳ್ಬೇಕು ನಾವು.
ಇದನ್ನ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಎಬಿಪಿ ಇರ್ಬೋದು, ನಮ್ಮ ಸಂಘ ಪರಿವಾರ ಇರ್ಬೋದು, ಯಾವುದೇ ಎಲ್ಲ ನಮ್ಮ ಪರಿವಾರ ಸಂಘಟನೆಗಳು ಬಹಳ ತೀವ್ರವಾಗಿ ಖಂಡಿಸ್ತದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಇಂಥ ಹೋರಾಟಗಳು ನಿರಂತರವಾಗಿ ಆಗ್ತದೆ. ಇಂಥ ಕೃತ್ಯಗಳು ನಡೆದಾಗ ಯೋಗಿ ಮಾದರಿಯ ಸರ್ಕಾರ ಬರಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನಮ್ಮ ಮುಂದಿನ ದಿನಗಳಲ್ಲಿ ಇಂಥ ಸರ್ಕಾರ ಬರಲಿಕ್ಕೆ ಎಲ್ಲ ಯುವಕರು ಕೂಡ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕವಾದ ಪಾಠವನ್ನು ಕೊಡ್ಲಿಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಇಂಥ ಪರಿಸ್ಥಿತಿಯನ್ನ ಬರಲೇಬಾರದು. ಇಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಶತಸಿದ್ಧ ಅಂತ ಹೇಳುವಂತ ಮಾತುಗಳನ್ನು ಹೇಳ್ತಾ, ನಮ್ಮ ಯುವ ಮೋರ್ಚಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಲತೀಶ್ ಗುಂಡೆ ಅವರು ಮಾತಾಡ್ತಾರೆ.
ಮೊನ್ನೆ 2 ದಿನಗಳ ಹಿಂದೆ ನಡೆದಿರತಕ್ಕಂಥ ನೇಹಾ ಹಿರೇಮಠ ಅನ್ನತಕ್ಕಂಥ ವಿದ್ಯಾರ್ಥಿನಿಯ ಸಾವು ಕಳೆದ ತುಂಬಾ ವರ್ಷಗಳಿಂದಲೂ ಕೂಡ ಸಂಘ ಪರಿವಾರ ಹೇಳಿಕೊಂಡು ಬಂದಿದೆ. ಲವ್ ಜಿಹಾದ್ ಅನ್ನುವಂಥದ್ದು ನಡೀತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಬಂದಿದೆ, ಜಿಹಾದ್ ಕೃತ್ಯಗಳು ನಡೀತಾ ಇದೆ ಅನ್ನುವಂಥದ್ದು ಹೇಳ್ತಾ ಬಂದಿದೆ. ಆದ್ರೆ ಬಂದಿರತಕ್ಕಂಥ ಸರ್ಕಾರ ತನ್ನ ವೋಟು ಬ್ಯಾಂಕಿಗೋಸ್ಕರ ಇವತ್ತು ಅವೆಲ್ಲವನ್ನು ಕೂಡ ಅವರನ್ನು ನಮ್ಮ ಸಹೋದರರು ಅನ್ನುವ ರೀತಿಯಲ್ಲಿ ಬಿಂಬಿಸಿಕೊಂಡು ಇವತ್ತು ಅವರನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ನೇಹಳ ಹತ್ಯೆ ಆಗಿರ್ಬೋದು, ರಾಮನವಮಿಗೆ ಹೋಗಿ ಬಂದಂತ ಕಾರ್ಯಕರ್ತರ ಮೇಲೆ ಅಡ್ಡ ಹಾಕಿ ಅವರನ್ನು ಅಲ್ಲಾಹು ಅಕ್ಬರ್ ಅನ್ನತಕ್ಕಂಥ, ಜೈ ಶ್ರೀರಾಮ್ ಅಲ್ಲ ಅಲ್ಲಾಹು ಅಕ್ಬರ್ ಅನ್ನತಕ್ಕಂಥ ಆ ಘೋಷಣೆಯನ್ನು ಕೂಗಬೇಕು ಅನ್ನುವಂತ ಹೇಳುವಂಥದ್ದಾಗಿರ್ಬೋದು. ಅನೇಕ ಘಟನಾವಳಿಗಳನ್ನು ನಾವು ಈಗ ಮೊನ್ನೆಯಿಂದ ನಾವು ನೋಡ್ಕೊಂಡು ಬಂದಿರತಕ್ಕಂಥದ್ದು. ಹರ್ಷಿತಾ ಪುಣಚರ್ ಅವರಿಗೆ ಮಾಡಿರತಕ್ಕಂಥ ದೌರ್ಜನ್ಯ ಆಗಿರ್ಬೋದು, ಎಲ್ಲವನ್ನು ಕೂಡ ನಾವು ನೋಡ್ಕೊಂಡು ಬಂದಿದ್ದೇವೆ. ಇಂತಹ ಒಂದು ಮನಗಟ್ಟಿರತಕ್ಕಂಥ ಸರ್ಕಾರ ಅಂತ ಹೇಳುವಂಥದ್ದು ನಾವು ಅದನ್ನು ಹೇಳ್ಬೋದು. ಇವತ್ತು ಇಷ್ಟೆಲ್ಲ ಅನ್ಯಾಯಗಳು, ದೌರ್ಜನ್ಯಗಳು ಒಂದು ವರ್ಗದ ಕಡೆಯಿಂದ ಆಗ್ತಾ ಇದ್ರು ಕೂಡ ಅದವರ ಮೇಲೆ ಯಾವುದೇ ಕಠಿಣವಾಗಿರತಕ್ಕಂಥ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಇವತ್ತು ಆಗ್ತಾ ಇಲ್ಲ. ಅವ್ರಿಗೆ ಯಾವುದೇ ಶಿಕ್ಷೆಯನ್ನು ಒಳಪಡಿಸಲಿಕ್ಕೆ ಕೂಡ ಇವರಿಗೆ ಇವತ್ತು ಕಷ್ಟ ಆಗ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯುವಶಕ್ತಿ ಒಂದಿಷ್ಟು ಯೋಚನೆಯನ್ನು ಮಾಡಬೇಕು. ಯಾರಿಗೆ ಮತವನ್ನು ಹಾಕಿ ಯಾರನ್ನು ಗೆಲ್ಲಿಸಿದ್ರೆ ಈ ರಾಜ್ಯ ಸುಭದ್ರವಾಗಿರ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನಮ್ಮ ಯುವಜನತೆ ಯೋಚನೆಯನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅರ್ಹ ವ್ಯಕ್ತಿಗಳ ಆಯ್ಕೆಯನ್ನು ಮಾಡಿಕೊಂಡು ಈ ಭಾಗದಲ್ಲಿ ಮತ್ತೆ ಜಿಹಾದಿಯ ಕೃತ್ಯಗಳು ನಡೆಯದ ರೀತಿ ನಮ್ಮ ಮನೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗುವಂತೆ ಆಗಬೇಕು ಅಂತ ಹೇಳೋ ದೃಷ್ಟಿಯಿಂದ ಮುಂದೆ ಉತ್ತಮವಾಗಿರತಕ್ಕಂಥ ನಾಯಕರನ್ನು ಆಯ್ಕೆ ಮಾಡಬೇಕು. ಹಾಗೇನೆ ಈ ಸರ್ಕಾರ ಇಂಥ ಘಟನಾವಳಿಗಳು ಮತ್ತೆ ಮುನ್ನಡೀತಾ ಬಂದ್ರೆ ಇಡೀ ಯುವ ಜನತೆ, ಯುವ ಮೋರ್ಚಾ ರಸ್ತೆಯಲ್ಲಿ ನಿಂತು ಅದನ್ನು ಪ್ರತಿಭಟಿಸ್ತಕ್ಕಂಥ ಕೆಲಸವನ್ನು ಕೂಡ ಮುಂದೆ ಮಾಡಲಿಕ್ಕಿದೆ ಅಂತ ಹೇಳುವಂತನ್ನು ಹೇಳ್ತಾ ಇದ್ದೀನಿ.
ಸಿಗಲಿಲ್ಲ. ಇತ್ತೀಚೆಗೆ ಪ್ರತಿಭಟನೆಯಲ್ಲಿ ಅವಳ ತಾಯಿ ನಮ್ಮನ್ನು ಮೋದಿ ಹತ್ರ ಕರ್ಕೊಂಡು ಹೋಗಿ ಇಲ್ಲಿಂದ ಸಂಸದರಲ್ಲಿ ಹೇಳಿದರು. ಆಗ ಭರವಸೆಯನ್ನು ನೀಡಿದ್ರು ಸಂಸದರು. ಇದುವರೆಗೂ ಅದು ಕೈಗೂಡಲಿಲ್ಲ. ಅದಕ್ಕೆ ಯುವ ಮೋರ್ಚಾ ಯಾವ ರೀತಿಯ ನಿಲುವು ಅಂತ ಹೇಳ್ತಾರೆ?
ವಿದ್ಯಾರ್ಥಿ ಪರಿಷತ್ ಹೋರಾಟವನ್ನು ಮಾಡಿದೆ. ಆ ಒಂದು ಸಂದರ್ಭದಲ್ಲಿ ಆ ಆರೋಪಿ ಏನು ಆ ಒಂದು ತನಿಖೆ ಅದು ಒಂದು ಹಂತದಲ್ಲಿ ಆಗ್ತಾ ಇತ್ತು. ಆಗ ಬಹಳಷ್ಟು ಸೂಕ್ಷ್ಮವಾದ ವಿಚಾರ ಒಂದು ಹಂತದಲ್ಲಿ ಆಗ್ತಾ ಹೋಯಿತು. ಆದರೆ ಮುಂದಿನ ದಿನಗಳಲ್ಲಿ ಅದು ನಮಗೆ ಆರೋಪಿ, ನೈಜ ಆರೋಪಿಯ ಪತ್ತೆ ಆಗಲಿಲ್ಲ. ಆ ತರದ ನಿರ್ಮಾಣಗಳು ನಮಗೆ ಮನಗಂಡು ನಾವೆಲ್ಲರೂ ಕೂಡ ಯುವ ಭಾರತೀಯ ಜನತಾ ಪಾರ್ಟಿಯ ನಾವು ಏನಿದ್ದೇವೆ, ನಾವು ಯುವ ಮೋರ್ಚಾದ ಈ ನಮ್ಮ ತಂಡ ಎಲ್ಲರೂ ಕೂಡ ಇದರ ಬಗ್ಗೆ ಹೋರಾಟವನ್ನು ಮಾಡಿದೆ. ಈಗ ಕೂಡ ಹೋರಾಟವನ್ನು ಮಾಡ್ತಾ ಇದೆ. ಅವರ ಜೊತೆ, ಅವರ ಮನೆಯವರ ಜೊತೆ ಭಾರತೀಯ ಜನತಾ ಪಾರ್ಟಿ ಇದೆ, ಯುವ ಮೋರ್ಚಾ ಕೂಡ ಇದೆ. ಆದ್ರೆ ಇವಾಗ ಆ ಮನೆಯವರು ಏನು ಮೋದಿಯವರ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಸಂಸದ ಹತ್ರ ಕೇಳಿಕೊಂಡರು. ಅದು ಅವರು ಒಂದು ಹಂತದಲ್ಲಿ ಅದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಅದು ಏನು ಸರ್ಕಾರಕ್ಕೆ ಮುಟ್ಟಿಸುವಂತಹ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಸಂಪೂರ್ಣ ಮಾಡಿದ್ದಾರೆ. ಏನು ಅಲ್ಲಿ ಕೇಂದ್ರದಲ್ಲಿ ಏನು ಅದನ್ನು ಆ ವ್ಯವಸ್ಥೆಯ ಬಗ್ಗೆ, ಆ ತನಿಖೆಯ ಬಗ್ಗೆ ಏನು ಮಾಡಬೇಕು ಅದನ್ನು ನಿರ್ಧಾರವನ್ನು ಮಾಡಿದೆ. ಈಗ ಅದು ಏನಿದ್ರು ಕೂಡ ಕಾನೂನಾತ್ಮಕವಾಗಿ ಹೋರಾಟ ಆಗ್ತಾ ಇದೆ. ಯಾವುದೇ ಸರ್ಕಾರ ಒಂದು ನೇರವಾಗಿ ಈ ವಿಷಯದ ಬಗ್ಗೆ ಏಕಾಏಕಿ ನಿರ್ಧಾರಗಳನ್ನು ಕೈಗೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ಮುಂದಿನ ದಿನಗಳಲ್ಲಿ ಕೂಡ ನಾವು ಈ ಹೋರಾಟದ ಹಿಂದೆ ನಾವು ಖಂಡಿತವಾಗಿ ನಾವು ಇದ್ದೇವೆ. ಈಗ ಏನು ಅವರು ಆರೋಪಗಳನ್ನ ಆ ಒಂದು ಹೋರಾಟಗಾರರು ಮಾಡ್ತಾ ಇದ್ದಾರೆ, ಇದು ನಿಜವಾದ ಆರೋಪಗಳಲ್ಲ. ನಾವು ಮಾಡ್ತಾ ಇರುವುದು ಈಗ ನಾವು ನಿಜವಾದ ಹೋರಾಟಕ್ಕೆ ನಾವು ಕ್ರಮಬದ್ಧವಾಗಿ ಏನು ಕೆಲಸವನ್ನು ಕೈಗೊಳ್ಬೇಕು ಅದನ್ನು ಖಂಡಿತವಾಗಿಯೂ ನಾವೆಲ್ಲರೂ ಕೂಡ ಮಾಡ್ತೇವೆ. ಸೌಜನ್ಯದ ಹೋರಾಟ, ಅವಳು ನಮ್ಮ ಮನೆಯ ಸಹೋದರಿ, ನಮಿಗೂ ನೋವಿದೆ. ನಾವೆಲ್ಲರೂ ಕೂಡ ಈಗ ಏನು ಅವರು ಅಭಿಯಾನ ಮಾಡ್ತಾ ಇದ್ದಾರೆ, ಇದು ನೇರವಾಗಿ ಕಾಂಗ್ರೆಸ್ ಮಾಡ್ತಕ್ಕಂಥ ಷಡ್ಯಂತ್ರದಿಂದ ಮಾಡ್ತಿರುವಂತಹ ಒಂದು ಆರೋಪ. ಯಾವುದು ಅವರು ನೋಟಾ ಅಭಿಯಾನವನ್ನು ಮಾಡ್ತಿರುವಂತದ್ದು ನೇರವಾಗಿ ಯಾರು ಅಲ್ಲಿ ಹೋರಾಟದಲ್ಲಿದೆ, ಅಲ್ಲಿ 100ಕ್ಕೆ 95% ಕೂಡ ನಮ್ಮ ಬಿಜೆಪಿ ಕಾರ್ಯಕರ್ತರು ಇರುವಂತದ್ದು ನಾವೆಲ್ಲರೂ ಗಮನಿಸ್ತೇವೆ. ನಾವು ಕೂಡ ಸೌಜನ್ಯ ಹೋರಾಟದಲ್ಲಿ ಭಾಗವಹಿಸುವಂತ ವ್ಯಕ್ತಿಗಳೇ. ಆದ್ರೆ ಇವತ್ತು ಅವರು ಅಭಿಯಾನವನ್ನ ಮಾಡ್ತಾ ಇರುವುದು, ನೋಟವನ್ನ ಅಭಿಯಾನ ಮಾಡ್ತಾ ಇರುವುದು ನಮ್ಮ ಹಿಂದೂ ಓಟ್ಗಳನ್ನ ಮತ್ತು ಯಾರು ಬಿಜೆಪಿಯ ನೈಜ ಬಿಜೆಪಿಯ ಯುವಕರೇನಿದ್ದರೆ ಇವರೇ ಹೋರಾಟದಲ್ಲಿ ಭಾಗಿಯಾಗುವಂತದ್ದು ನಾವೆಲ್ಲ ಮನಗಂಡಿದ್ದೇವೆ. ಇಂಥ ಓಟನ್ನ ಅವರು ಡಿವೈಡ್ ಅನ್ನ ಮಾಡಿ ಈ ಒಂದು ಒಟ್ಟು ವ್ಯವಸ್ಥೆಯನ್ನ ಅಲ್ಲೋಲ ಕಲ್ಲೋಲ ಮಾಡುವಂತ ಒಂದು ವ್ಯವಸ್ಥೆ ಮಾತ್ರ ಆಗಿದೆ ಬಿಟ್ರೆ ಸೌಜನ್ಯದ ನ್ಯಾಯಕ್ಕಾಗಿ ಖಂಡಿತವಾಗಿ ಅವರು ಹೋರಾಟ ಮಾಡ್ತಾ ಇಲ್ಲ. ಅವರು ಒಂದು ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನಾವೆಲ್ಲರೂ ಕೂಡ ಇದಕ್ಕೆ ಯಾವುದಕ್ಕೂ ಕೂಡ ನಾವು ಹೆದರುವುದಿಲ್ಲ. ಮುಂದಿನ ದಿನಗಳಲ್ಲಿ ಸೌಜನ್ಯ ಪರವಾಗಿ ನಾವು ಕೂಡ ಹೋರಾಟವನ್ನು ಮಾಡ್ತೇವೆ. ಅವಳಿಗೆ ನ್ಯಾಯ ಸಿಗ್ಲಿಕ್ಕೆ ಏನು ನಮ್ಮಿಂದ ವ್ಯವಸ್ಥೆ ಆಗುತ್ತೆ ಅದನ್ನು ನಾವು ಖಂಡಿತವಾಗಿ ಮಾಡ್ತೇವೆ.